ಏನ್ಲೆಪ್ಪ ದೀಪಾ, ಏನ್ ಸಮಾಚಾರ? ಏನ್ ನಡ್ಸೇ ಇಲ್ಲ ನೀನ?
ಏನ್ ನಡ್ಸೋನವ್ವ, ಗಂಡ ಬಂಗಾರ ಅಂತ ಗಂಡ ಅದಾಳು, ಬಂಗಾರ ಅಂತ ಮಗಳದಾಳು.
ಬ್ಯಾಡ್ ಬಿಡ, ಇಲ್ಲೇ ಎಲ್ಲಾರ ನೋಡ್ಕೊಂತ ನಿಂದ್ರ ನೀನ.
ಹ್ಮ್ ಏನವ್ವ ಇದು, ಜಲ್ದಿ ಬಾ ಹಂಗಾರ. ಮತ್ತ ಏನಾರ ನಮಗ್ ಬಂತಂದ್ರ ಗೊತ್ತಿಲ್ಲ ನೋಡ.
ಅವಂಗರ ಒಂದ್ ದಿನಾನು ಹೋಗ್ಲಿಲ್ಲ ಅಂದ್ರ ಸನ್ಮಂತ ಆಗಂಗಿಲ್ಲ. ಎಲ್ಲಿ ಹೋಗಾಳು ಎಲ್ಲಿ ಬಂದಾಳು ಅಂತ ನೋಡ್ತಿರ್ತಾನ ಹಂಗ.
ಅವ್ವ ದಿವ್ಸ ಬೇಕಾ ನಿಮಗಿದ? ದಿವ್ಸ ಬೇಕಾ?
ಹೌದ್, ಮತ್ ದಿವ್ಸಾನು ಬೇಕನ.
ಛೇ ಛೇ ಛೇ, ಏನ್ ಕತಿವ ನಿಮ್ದಿದ? ದಿವ್ಸ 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 ಐತಿಲ್ಲೋ ಅದಕ್ಕ. ದಿವ್ಸ ದಿವ್ಸ ಹೊಕ್ಕಿಲ್ ಹೋಗಿ ಏನ್ ಮಾಡ್ತೀರಿ ನೀವ?
ಏ, ಏನ್ ಮಾಡುದಿಲ್ ಬಿಡ. ಅವನ್ ಮಕ ನಾ ನೋಡ್ತಾನಿ, ನನ್ ಮಕ ಅವ್ನ್ ನೋಡ್ತಾನ, ಸುಮ್ನ ಕುಂತ್ ಬಿಡ್ತೀವಿ.
ಕುಂದ್ರಾಕ್ ಹೋಕ್ಕಿರ ಇಲ್ಲ ಎಲ್ಲಾರ್ದು ಬಾಯಾಗ ನೀರ್ ಬಿಡಾಕ?
ಏ ನೀರ್ ಬಿಟ್ಟ ಮತ್ತಂತಂದ್ ನಮ್ ಬಾಯಾಗ ನೀರ್ ಬಿಡೋರ್ ಯಾರ್ ಹೇಳ?
ಯವ್ವ ಎಂತ ನೀರು ಯವ್ವ ನಿಮ್ದ.
ಯಾಕ್ ಬಿಡ್ಲಿವಾ ನಿಂದ್ ಕೇಳೋದ್ ಇದ್ದಿದ್ದ. ನಿನಗಂತ್ರಿ ಅಣ್ಣ ಸುಖದಾಗ ಇಟ್ಟಾನ, ಮತ್ ನೀ ಯಾಕ್ ಬರ್ತಿ ಹೇಳ?
ನಾವು ಅಂತಾವೆಲ್ಲ ಅವಲ್ಲಪ್ಪ, ನಮ್ಮ ಮನಿಯವ ಏನಿಲ್ಲ, ನಾನು ಉಂಟತ್ಲನ ಉಣಿಸ್ತಾನಂತ ಹೇಳಿಲ್ಲ.
ಅಯ್ಯ ಚಲೋ ಆತ್ ಬಿಡ, ಆತ್ ತಗೋ.
ಆತ್ ತಗೊಂಡ್ ನೀ ಜಲ್ದಿ ಬರವ್ವ.
ಇದ ನಿಂದಿರ್ತೀಯನ ಇನ್ನ ಬರೋ ಮಟ ನಿಂದ್ರೂನ್ ಬಾ, ಒಂದ್ ದಾರಿ ಕಾಯಿನ.
ಮತ್ತ ನನ್ನ ಇನ್ನು ಬರವದ ನಾವು ಎಂತವದನ್ ತಡಿ, ನಾನು ನೋಡಬೇಕಾಗತ್ತ ಅವ್ನ.
ಹ್ಮ್
ಅಲ್ಲ ಇಷ್ಟು ದಿನ ಇದ್ರು ನನಗ್ ಒಂದ್ ದಿನ ಹೇಳಿ.
ನೋಡಂತಿ.
ಏ ಹೊಲಕ್ ಹೋಗಿರ್ಕಿಲ್ಲ ಏನ್ ಲೇ ಸೂಟು ಬೂಟು ಹಾಕೊಂಡ್ ಬಂದಿದ್ದಲ್ಲ?
ಅನ್ನ ಒಂದು ನೀನು ಒಂದು ಅವನು ಇಲ್ಲ ಇಲ್ಲ ಬಾ ಅವ್ನು ಎಲ್ಲ
ಹ. ಅಲ್ಲಿ ಈಗ ನಮ್ದ ಹಳೆ ಮಾಲ್ ಬರ್ತತ್ ನಮ್ದು, ಅದ್ರ ಸಂಬಂಧ ಇಲ್ಲೇ ಮತ್ ಹೊಲಾಕ ಹೊಲ್ದಾಗ ಅದೀನಿ, ಇದ ಹೊಲ ಅನ್ನಕನ ಬರ್ತತದ.
ಹಾ ಅವನು ಅವನು ಒಳ್ಳೆ ಮತ್ತ ಯಾವ
ಆ ಹಂಗೆ ಅಲ್ಲ, ಆಕಿ ಗಂಡ ಗೊತ್ತಾತಂದ್ರ ಹುಳಿ ಹಚ್ಚಿ ಸುಮ್ಮರಿ ಮಾಡ್ತಾನ ಅಲ್ಲೇ ಗಿರ್ಮಿಟ್ ಮಾಡಿದಂಗ. ಹಾ ಅದಕ್ಕೆ ಹ್ಮ್ ಅದಕ್ಕ ಸಪೋರ್ಟ್ ಮಾಡ್ರಿ, ಯಾಕ ದೋಸ್ತರಿಗೆಲ್ಲ ಸಪೋರ್ಟ್ ಮಾಡ್ಬೇಕು.
ಅನ್ನು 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 ಈ ಮರಿ ಈ ಮರಿ ಅನಿ
ಆ ಕಬ್ಬಿನ ಹೊಲಕ್ ಹೋಗುನಂದಿ ಒಟ್ ನೋಡ್ರಿ, ಈಗ ಅದ ಕಬ್ಬಿನ ಹೊಲಕ್ಕನ ಹೋಗುದಾಕತಿ ಏನಿಲ್ಲ.
ಹಾ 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 ಹಾ
ಆಕಿ ಬಂದಳ ಅಂದ್ರ ನಾ ಕರ್ಕೊಂಡ್ ಹೋಕ್ಕೇನೆ, ನೀ ಏನ್ ಮಾಡ್ತೀನಿ? ಮಾವಿನ ಗಿಡದ ಮ್ಯಾಲ ಹತ್ತೆ
ನೋಡಿದ್ದೆ
ಏನ
ಏನ್ ಮಾಡು ಏನ್ ಮಾಡ ನೋಡಿದಿಲ್ಲ ಇಲ್ಲ.
ಅಲ್ಲಿ ಮಂದಿ ಕಾಯ್ಲಿ ಅದ್ನೇನ್ ನನ್ ಏನ್ ನೋಡ್ಕೊಂಡ್ ನಿಂದ್ರದ?
ಅಯ್ಯ ಅಯ್ಯ ಅನ್ನಿ ನೀ ಮಾವು ನಾನು ಬ್ಯಾ ನೋಡಿಲ್ಲ ಏನ್ ಮಾ ನಾ ಹಾ
ಹಾ ಹಾ ಅದ ನಂದ ನೋಡ್ಕೊಂತ ನಿಂದ್ರ ಮಂದಿನ ಬೇಕಾರ ಬಂದ್ ಮಂದಿ ಬೇಕಾರ ಕಟದ್ ಹೋಗವಲ್ರ ನನ್ನ.
ಅನ್ನಿ ಅನ್ನಿ ಯಾ ಮಾಡಿದ
ಹ್ಮ್ ಈಗ ಆಕಿ ಬರೋ ಹೊತ್ತಾಗೈತಿ, ಬಂದಳಂದ್ರ ನಾ ಕಬ್ಬಿನ ಹೊಲಕ್ ಕರ್ಕೊಂಡ್ ಹೊಕ್ಕೇನ ಆಕಿನ.
ಹಾ ಹಾ
ನೀನ್ ಆಕಿನ ಆಕಿ ಗಂಡ ಬರ್ಲಂಗ ನೋಡ್ಕೊಂಡ್ ನಿನ್ ಜವಾಬ್ದಾರಿ.
ಹೌದಾ?
ಹ್ಮ್ ಮತ್ ರೊಕ್ಕ ಕೊಡ್ತಾನಲ್ಲ, ಕಂಬ ಹೊಡಸ್ತಾನಿ ಬೇಕಾರ ನಿನ್ಗೂ ಒಂದ್ ಸಟ್ ಇತ್ತ ಅಂದ್ರ ನಾನು ಬಂದ್ ಬೇಕಾರ ವಾಚಮನ್ ನಂಗ್ ಕಾಯ್ತೇನಿ.
ಹ್ಮ್ ಮತ್ತೇನು ಆಯ್ತಾ? ಹಾ ನಾನು ಹಾ ಹ್ಮ್ ಆಯ್ತು ಆಯ್ತು.
ಹಾ ಹ್ಮ್ ಹ್ಮ್ ಹಂಗಾರ ಹೋಗುಣ.
ನಾನು
ಮತ್ತೇನ್ ದಾರಿ ಬರ್ತಿರ್ತಾವ, ಬಾ ಹೋಗುನ್ ಬಾ.
ಹಾ ಆಯ್ತು ಹೋಗ.
ಹ್ಮ್
ಹಾ ಹೋಗ. ಹ್ಮ್
ಹೆಲ್ಮೆಟ್ ಅರ ತಂದಿ ಇಲ್ವ?
ನೀ ಅಲ್ಲ ನೀ ಮಾವ ನೀ ನಾ ಮಾವನ ನೀ ಮಾ ನೀ ಅಲ್ಲ.
ಎಲ್ಲಿ ಮತ್ ದೋಸ್ತಾಗಿ ಇದನ್ನು ಹೆಲ್ಪ್ ಮಾಡ್ಬೇಕಲ್ಲ, ಹೆಲ್ಮೆಟ್ನು ತೊಗೊಂಬಂದ್ ಕೊಡ್ರಟ ಹಂಗಾರ.
ಹಾ ಎಮ್ಮೆ ಅన్ని ನೀ ಮನ್ ಮನಿ ಮಾ ನೀವು ಮಾ ಇಲ್ಲ ನಾನು ಅನ್ನು ಏನ್ ಏನ
ಅಲ್ಲಿ ನಾನು ದೋಸ್ತಾಗಿ ನಿನಗ್ ಮಾಡೋದಿಲ್ಲ ಅದನ್ನ.
ಮಾ ನಮ್ಮ ಯಾರ ಮಾ
ಆ, ಮ- ಇಲ್ಲ ನೀವು ಸಟ್ ಅದು ಮಾಡ್ದಾಗ ಅದು ನಾ ಬಂದ್ ಮಾಡ್ತೇನೆ ತಗೋ.
ನಮ್ಮ ಯಾ ಮೇನು ಹಾ
ಹಾ ಬೀಳ್ತಾ ತುಗ ಅದನ್ನೇನ ನನ್ನ ಎಲ್ಲಾರ್ಗು ಒಂದೊಂದು ಇರತೈತೆ.
ಏ ಏ
ಮೈಂಡ್ ನನ್ನ ಮೊದ್ಲ ಫಿಕ್ಸ್ ಆಗಿರ್ತಾವ ಮೊದ್ಲ.
ಹಾ ಅವ ಯಾ ಅದು ಯಾ ಅವನಿ.
ಹಾ, ಎದ ಕಲ್ಲು ಅಟ್ಟ ಒಗಿಬೇಕಟ್ಟ, ಮತ್ತೆ ಕಲ್ಲನ್ನು ನಾನೇ ಒಗೆದು ಕೊಡ್ಲಿನ.
ಹಾ ಅಲ್ಲಿ ನೀವು ಅಯ್ಯ ಬಂದ್ ಇಲ್ಲಿ ಆನಂದ.
ಹ್ಮ್ ಹಂಗಂದೆ ಆಯ್ತು ತಗೊಂಬಾ.
ಹ್ಮ್
ಅಲ್ಲ ನೀವು ಇವ್ರು ಬರೋ ಎಷ್ಟೊತ್ತದ ಬರೋದಾರ?
ಹಾ
ಹಾ, ಹೋಗಿ ಬಂದಿಂದ ತಗೋ.
ಆ ಮೆ ಅನ್ನ ನಾ ಅನ್ನ ಅನ್ನ ಅಯ್ಯೋ ನಮ್ಮ ನನ್ನ ಮಾ ಮಾ ನೆ ನಾ
ಹಾ, ಮತ್ ನೀವು ಅದನ್ನು ಹಾಕಿರೋ ತಗೋಲ್ಲ ಅವನ್ನ. ಆ, ನನ್ನ ಉಪಕಾರಕ್ಕೆ ಮಾಡ್ಕೊಳತ್ತಾನೆ, ಫ್ರೆಂಡ್ ಆಗಿ ಮತ್ ನನಗೆ ಸಪೋರ್ಟ್ ಮಾಡಲ್ಲ.
ಮ ಮ ಮಾ ಮಾ ನೆ ನ ಮಾ ನೆ
ಎಂತವ್ರ ಅದಾರವ್ವ ಇವ್ರೆಲ್ಲಾ,
ಆತು
ಹಾ ಹಾ
ಎಂತೆಂತ ಮಾತಾಡ್ತಾರವ್ವ ಇವ್ರ.
ನಾ
ಛೇ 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 ಛೇ.
ಏ ಸುಮ್ನೇರ.
ನಾ ಹೋಕ್ಕೇನವ್ವ, ನನ್ ಗಂಡ ಬೈತಾನ.
ಏ ಮತ್ ನೀ ಏನ್ ಹೇಳಿ
ಏ ನೆ
ಏ ನಾ ಹೋಕ್ಕೇನಿ, ನಾ ಹೋಕ್ಕೇನಿ.
ಕರ್ಕೊಂಡ್ ಹೊಂಟಿ? ಬಾ.
ಆಟ ಮಟ ಅವ್ರ ಕಂಪ್ನಿ ಕೊಡ್ರಿ, ಇಬ್ಬರು ಕೂಡ ನಿಂತ್ ಕಾಸು ಮಾತಾಡ್ಬ್ಯಾಡ್ರಿ.
ಹಾ ಹಾ
ಅತ್ತಿತ್ ಯಾರು ಬರ್ತಾರ ನಂಗೆ ಸಿಗ್ನಲ್ ಕೊಡ್ರಿ,
ಏ ನೀ ಬಾ ಜಲ್ದಿನ, ಎಷ್ಟ್ ಮಾತಾಡತಿ?
ಇವ್ರೇ ನಮ್ ಸೆಕ್ಯೂರಿಟಿ ಕೆಲ್ಸ ಕೊಟ್ರೇನ
ನಾ ಬರ್ಲಿ.
ಏನು ಓ ನಾ ಮಯ್ಯ ಏ ಓ ಮೈ ಮಾ
ಇವ್ರ?
ಆ ಕಬ್ಬಿನ ಹೊಲ್ದಾಗ ಇವು ಬಂದಾವ ಅಲ್ಲಿ ಹನ್ನೆರಡು, ಅವನ ಹೊಡೆದ್ ಬರ್ತೇನೆ.
ಹಾ ಮೈ ಮಾ ಅಲ್ಲ ಅಲ್ಲ ಹಾ ಹೌದು ಆ ಹಾ ನೀವು ಆವಾಗ
ಹಾ ಬಾ ನೀ. ಹಾ, ನೀವು
ಏ ಜ
ನೀವು ಹಾ
ನೋಡ್ಕೊಂತ ಇರ್ರಿ. ಬಾ ಬಾ ನೀ.
ಲೇ ನೀನು ಬಂದ್ ಬಿಡ್ಲಿವಾ, ನನಗ್ ಹೆದರಿಕೆ ಆಗಾಕತ್ತೈತಿ.
ಏ ಏ ಯವ್ವ ಇಲ್ಲವ್ವ.
ನೀ ನೀ ಬಾ ನೀ, ಅಕ್ಕಿ ಬ್ಯಾಡ ಬಾ, ಕಬ್ಬಿನ ಹೊಲ್ದಾಗ ಸರಿ ಆಗುಲ್ಲದು.
ಏ ನೀನು ಬಾರ್ಲೇವಾ, ನನಗ್ ಹೆದರಿಕೆ
ನೀವು ಅಲ್ಲ ಮತ್ ಮೈ
ಏ
ಬರ್ತೈತಿ.
ನೀವು ಮತ್ ಮೈ
ಹಾ
ಮತ್ ನೀನ್ ಇದನ್ ಮಾಡ್ಗಿಡಿಲೇವಾ ನೀನ್.
ಇಲ್ಲವ್ವ, ನೀ ಜಲ್ದಿ ಬಾರ. ನೀವ್ ಏನ್ ಮಾಡಾಕತ್ತೀರಿ ಇದು?
ನಾವ್ ಏನ್ ಮಾಡಾತಿಲ್ಲ, ಹಂಗ ಹಿಂಗ್ ಹೋಗಿ ಸ್ವಲ್ಪ ಮಾತಾಡ್ ಬಂದ್ಬಿಡ್ತೇವ ಅಷ್ಟ.
ಹಾ ಹಾ ಜಲ್ದಿ ಬರ್ರಿ ಒಟ್.
ನೀನ್
ಮತ್ತ
ಹಾ ನಮ್ಮ ಹಾ ನಮ್ಮ ಅಲ್ಲೇ
ನೋಡ.
ಹ್ಮ್ ಹ್ಮ್
ಒಂದ್
ಹಾ, ಲಘುನ ಬರ್ತೇನೆ, ನೋಡ್ಕೊಂತ ಇರ. ಏ ನಿಂದ ಏನ ಆಕಿ ಏನ್ ಕೈ ಹಿಡ್ಕೊಂಡ ಏನ್ ಕರ್ಕೊಂಡ್ ಹೋಗ್ಬೇಕನ?
ಬಾರ. ಅಯ್ಯೋ ಅಯ್ಯೋ,
ಬಾರಲೇ ನೀನು ಬಾರ.
ಏ
ಏನ್ ಹಚ್ತೀರಿ ನೀವ?
ಬಾಣಿ.
ನೀವ್ ಜಲ್ದಿ ಬರ್ರಿ ಯವ್ವ, ಜಲ್ದಿ ಬರ್ರಿ.
ಹ್ಮ್, ಇಲ್ಲಿ ಬಾ, ಹಗರ್ಕ ಬಾ ಇಲ್ಲಿ. ಏ ನಾ ಅಂದ್ರ ನನ್ಕಿಂತ ಸ್ಪೀಡ್ ಅದ ಬಿಡಿಕಿ.
ಏ ಎದಕ್ ಕೇಳ್ಕೊಂಡ್ ಹೊಂಟೀನಿ ಈ ಕಡೆ?
ಇಲ್ಲಿ ಕಬ್ಬಿನ ಹೊಲ ಇಲ್ಲೇ ಐತಲ್ಲ.
ಏ ಆವ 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 ಯಾವ
ಹೊಲ್ದಾಗ
ಹಾ, ಹೆಬ್ಬ ತೋರ್ಸಾಕ.
ಹೆಬ್ಬಾವ
ಹಾ ಹಾ.
ಹಾ,
ನನ್ ಗೆಳತಿ ಅದಾಳ ನಿಂತಾಳಲ್ಲಿ.
ಏ ಅಕ್ಕಿ ಈಗ ಮನ್ಯಾಗ ಹಬ್ಬ ತೋರ್ಸಿರ್ತಾರ, ಬಾ ಸುಮ್ನೆ ಎದೆ ಎದೆ ಮಾಡ್ತಿ.
ಏ ಬಿಡ, ಮತ್ ಮಾಡ್ಕೊಂಡಿದ್ ಗಂಡವ್ ನನಗ.
ಆ ಅವ್ನು ಅವ್ನ್ ಮಾಡ್ಕೊಂಡಿದ್ದೇನು ಉಪಯೋಗ ಇಲ್ಲ, ಬಾ ಅವನ್ನ.
ಅಯ್ಯ ಉಪಯೋಗ ಇಲ್ಲ ಅಂತ ಹೇಳ್ತೀಯಲ್ಲ ನೀನ್. ಅಲ್ಲ ನಿನ್ ದೋಸ್ತನ್ ಕರ್ಕೊಂಡ್ ಬಂದಿ ಇವತ್, ಯಾಕ್ ಕರ್ಕೊಂಡ್ ಬಂದಿನಿ ಅವನ?
ಹಾ ಬಡ. ಏ ನನಗ ಅವ ಸಪೋರ್ಟ್ ಮಾಡ್ತಾನವ.
ಆ ಅವ್ನ್ ನೋಡಿದ್ರ ಹೋಗ್ ನನ್ ಗಂಡನ್ ಮುಂದ್ ಹೇಳಿಗಿಳಿದ್ರ ಏನ್ ಮಾಡ್ತೀನಿ?
ಏ, ಹೇಳುವಂತ ಮನುಷ್ಯ ಅಲ್ಲ ಅವ. ಏನಿಲ್ಲ, ನಮ್ ದೋಸ್ತಗಳು ಅನ್ನೋದು ಏನು ಒಂದ್ ಬೀರ್ ಬಾಟ್ಲಿ
ಆ ಬೀರ್ ಕುಡ್ದಾಗ ಸತ್ಯ ಬಾಯಿ ಹೊರಬೀಳುದ.
ಅವ್ನ್ ಕುಡ್ಸೋದಿಲ್ಲ ಬಾ, ಎಂಟು ದಿನ ಬಿಟ್ಟು ಕುಡಿಸ್ತಾನಂತ ಅವಂಗ. ಈಗ ಈಗ ಹೇಳಿನಿ ಅಂದ್ರ ಮತ್ ಇದು ಮಾಡ್ತಾನವ ನನಗ.
ಅಯ್ಯ ಯಾಕ್ ಹಗರ್ಕ ಜಗ್ ನೀ ಎಲ್ಲಿ ಕರ್ಕೊಂಡ್ ಹೊಂಟಿ ಇನ್ನ?
ಅದಾನ ಅಲ್ಲ, ನಿನ್ ನೋಡಾಕ ಎಷ್ಟೊತ್ತು ನಾನು ಇದನ್ ಬರುದ.
ಎಷ್ಟೊತ್ ಇದನ್ ಬರುದಂತಂದ್ರ
ಹಾ, ಮತ್ ದಿನ ನಮಗ ಅದ್ ಇದ್ರ ಎನರ್ಜಿ ಇರ್ತೈತಿ ನಮಗ.
ಏನ್ ಎನರ್ಜಿ ಇರ್ತೈತಿ? ನನ್ ಗಂಡಗ್ ಗೊತ್ತಾತಾರ ಎನರ್ಜಿ ಎಲ್ಲಾ ಬೂಸ್ಟ್ ತಗೊಂಡ್ ಬರ್ತಾನ ಹಂಗ ಕಾಲಾಗಿನ್ ನಿನಗ.
ಆ ಅವ್ನ್ ಬೂಸ್ಟ್ ತಗೊಂಡ್ ಬರ ಬಂದ್ರ ಬರವಲ್ಲಕ ಇಲ್ಲಿ ಏನ್ ಮಾಡ್ತೇವೆ ನಾವ್ ಬಂದ ಕಷ್ಟ ಸುಖ ಅಂತ ಮಾತಾಡೋದು ಪ್ರೀತಿ.
ನಿನ್ ಕಷ್ಟ ಸುಖ ನಾ ಮಾತಾಡುದ್ ನೋಡೇನಿ.
ಹ್ಮ್
ಆತ್ ತಗೋ, ಮತ್ತೇನ್ ಇಷ್ಟ ಮಾತಾಡ್ಕೊಂತ ನಿಂತ್ ಬಿಡ್ತೀಯ ನಿನ್ನ?
ಹಾ, ಇಷ್ಟ ನನ್ನ ಮಾತಾಡೋದು, ಮತ್ತೇನೈತಿ ಇನ್ನೇನ್ ಚಾಲೋನ ಮಾಡೋದು ಇನ್ನು ಗಾಡಿನ.
ಅಲ್ಲ, ಎಷ್ಟೊತ್ತಾತೋಪ್ಪ ಇವ್ರು ಹೋಗಿ ಇನ್ನ ಬರಾತಿಲ್ಲ. ಬಾ ಎಲ್ಲಡ್ಕೆ ಹಾಕೊಳ್ಳೋಣ, ಟೈಮ್ ಪಾಸ್ ಆಗಕತ್ತಿಲ್ಲ, ಬಾಯಿ ಒಣಗಾಕತ್ತು.
ಹೌದಾ? ಅಲ್ಲಿ ಹೊಲ ಹೊಲ ಹೊಲ
ಯಪ್ಪ, ಹೊಳಗ್ ಕೆಲ್ಸಕ್ ಬಂದಿದ್ವಿ, ಕಾಯಿಪಲ್ಲೆ ಹರ್ಯಾಕ ಹೊಂಟೇವ್ ಈಗ.
ತಮ್ಮ ಹೊಂಟ್ರನ ಅದೇನಾರ ಬಾಳ ಎಡಾತ್ ನಿಕ ಇಕ ಬಂದೈತನ
ಹರ್ಕೊಂಡ್ ಎಲ್ಲಡ್ಕೆ ಹಾಕೊಂಡ್
mẹ mình như là ờ mẹ mình như là này ơ mà nào đấy mẹ này à nhưng mà là
ಬಂದಕ್ ತಂದು ಹರ್ಷ ಬಿಡ್ತೇನ ಅದಕ್ಕ. ನಮ್ಮ ಅಂದಾಗ ಏ ಬಂದೂಕ ಬಂದ್ ಹೆಚ್ಚಿಗೆ ಮಾತಾಡಿದ್ವಿ ಕರೆ ಹೇಳಿ ಯಾರ ಬಂದೂಕ್ ನಿನಗೂ ಸೇರ್ಸಿ ಹೇಳಿದೆ.
mình nó nó mua này nè nè anh nhé anh nhé mà mà nó này
ಏನು ಅದ ಅಳಗಾಡ ಐತ್ಲಿ ಅದೇ ಬಂದೂಕನ ಏ ಮನ್ಯಾಗ ಮರ್ತ್ ಬಂದ್ ನೋಡ, ಬಂದೂಕ ಬುಲೆಟ್ ಹಾಕಿ ಹೊಡೆದಿದ್ನಿ ಅಂದ್ರ ಅದ್ರ ಅಂಡಿಗೆ
đấy mình anh mình anh một anh này
ಏ ಏನು ಇಲ್ಲ,
ಅಂದ್ರ ಆ ಕಾಯಿ ನಾಯಿ ಏನು ಇಲ್ಲ.
này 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 này
ಮತ್ತೆ ಕೆಲ್ಸಕ್ ಬಂದಿನಂತ ಮಾತಾಡತ್ತಾಳಕಿ.
à nó là mà nó là
ಮತ್ತೆ ಇದು ಇದು ಯಾವ ಊರ್ನಾಗ ಇದೆ?
ಕಾಯಿಪಲ್ಲೆ ಹೊರಕ್ ಬಂದಿದ್ವಿ ಗಾಳಿ, ಅದಕ್ಕ ಇವ್ ಬಂದ ನಮ್ ಕೂಡ ಕೆಲ್ಸಕ್ಕೆ.
ಬಾಡನ ಮಗನ ಇಲ್ಲ ನಿಂದೆ?
nhìn này
ಅಂದ್ರ ಅದೇ ಹೊಲ ನಿಮ್ಮ ಅಪ್ಪನ ಮಾಡಿಲ್ಲ.
ನಮ್ಮ ಮುನ್ನ ನಮ್ಮ ಮುನ್ನ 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 ನಮ್ಮ ờ nó này nó nó
ಹಾ ಆ ನಿನ್ನ ಮುಚ್ಕೊಂಡಿರ್ಬೇಕ, ಇನ್ ನೋಡ್ಕೊಂತ ಅಳಿಗಾಡುದು ಎಂತೆಂತ ಕರ್ಮ ನಮ್ದೆ. ಆಗಳಿಂದ ನೋಡೇ ನೋಡಾತ ನಾನು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ನೋಡ.
ಏನು
ನೀ ಅದಂತ ಇನ್ನು ಉಳ್ದಾರ ನಾ ನೋಡಿಲ್ಲ. ಹಂದಿ ನಿಕಾ ಮಾಡಿ ಬಂದೂಕ್ನ ಹಿಡಿದು ಹೊಡೆದಿದ್ದೆ ಅಂದ್ರೆ ಹಂದಿ ಊಟ ಮಾಡ್ದಕ್ಕಂತ ನಿನ್ನಂಗ ಹಾಕಿತ್ತದು ಬಾಳೆ ಬಾಡನ ಮಗನೇ.
nói mà nói là ಈ ಮನೆ ನೀ ಈ ಮನೆ ಮನೆ ಆ ಏ ಮನೆ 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 ನೀ ಮನೆ ಮನೆ ಆ ನಮ್ಮ ನಮ್ಮ ಹಳೆ ಮನೆ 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 ನೀ ನೀ
ಹ್ಮ್ ಏನು ಕೆಲಸ ಅಡ್ಡಾಡುದು ಹೇಳ್ತಾಳ ನೀ ಕೇಳಿರ್ಬೇಕಲ್ಲ. ಹಾ ಬಾಡನ ಮಗನ, ನಿನ್ನ ಮಕ ನೋಡಿದ್ದಾನ ಇವತ್ತ ಬಾಡನ ಮಗನ.
ಆ ಹೌದಾ ಯಾ ಆ ಆ ಓ ಮಾ ಏ ನೀ ಮನೆ
ಹಾ ಇಲ್ಲಿದ್ದ ಮಾತಾಡ್ತಿಲ್ಲ ನೀ ಕೆಟ್ಟಿದ ಕ್ಯಾಸೆಟ್ ಸೊಳೆ ಮಗನ ಒಯ್ದೊಂದು. ನಾ ಎದಕ್ಕಾರ ಬರವಲ್ಲ, ಬಂದು ತಗೊಂಬರ್ತೀನಿ ತಡಿ, ಬುಲೆಟ್ ಹಾಕೊಂಡ್ ನಿನಗೂ ಸೇರ್ಸಿ ಹೊಡಿತೀನಿ
ಮನೆ ಆ
ಏ
ಡಮ್ ಅಂತೇಳಿ.
ನಿಮ್ಮ ಆ ಏ ಬಾ ಲೇ ರಮಣ ಬಾ ಬಾ ಉಮಾ ಉಮಾ ಮೀನಾ ಆ ಮೀ ಬಾ
ಏ ಕರಿ ಅವ್ರನ್ನ ಜಲ್ದಿ ಬಾ ಅಂತ ಹೇಳು.
ಏ ಬಂದ್ ನಿಂದ್ರಲಿ, ಎಟ್ಟೊತ್ತಲಿ ಅದು ಒದ್ರದು ಹಂಗ ಕಟ್ ಒದ್ರದಂಗ ಒದ್ರಾಕತ್ತಿಯಲ್ಲ.
ಆ ಮಾ ಪನ್ ಉನೆ ಬಾ ಅನ್ ಬ ಅನ ಮ
ಆ ಎಲ್ಲಿದ ಆ ಹೋಗು ಮುಂದ ಅಷ್ಟೇ ಅದ ಕೈ ಹಿಡ್ಕೊಂತ ಹೋಗುದ. ಈಗ ಎಲ್ಲಿ ನೋಡ ಇಲ್ಲಿ ಹೋಗ್ಕೊಳಕತ್ತಾನ ಬಂಬಡೆ ಹೊಡ್ದಂಗ.
ಆ ಒ ಮಾ ಮನ್ ಆ ಅನ ನೆ ಒ ಮ ಮಾ
ಯಾರ ಹೊಲ ಬಂದಿದ್ದನ ಇಲ್ಲಿ ಪ ಆ ಕಡೆ ಒಟ್ಟ ಈ ಕಡೆ ಏನ್ ನೋಡಿಲ್ಲ ಅವ.
ಆ ನೆ ನೊಲ್ಲ ನಿ ಮಾ ನೊಲ್ಲ
ಹಾ ಏನ್ ಮಾಡುದ
ಏ ಬಾ.
ನಿನ್ ಮಗ ಆ ನೊಲ್ಲ ಏನ ನನ್ನೆ ಯಾ ನೈ ಅ ಅ ನೆ
ಹಂಗಂಗ್ ಮಾಡುದು ನೋಡಿ.
ಏ ಹೋಗ್ ಬರ್ತೇನ್ ತಗೋ.
ಏ ನಿಂತ್ ನಿಂದ್ರಿ, ಏನ್ ಹಂಗ ಹೊಂಟ ಬಿಡ್ರಿ ಅಲ್ಲ.
ಇಲ್ಲಿ ಮಾಲಕ್ ಬಂದಾನ.
ಮಾಲಕ್ ಬಂದಾನ, ಹೋಗ್ರಿ ಹೋಗ್ರಿ ಹಂಗಾರ,
ಯಾ ಮಾಲ ನೆ
ಏನೋ
ಹಾ ಹಾ ಆಮ ಏ ಹೋ
ಹೋಗ್ರಿ ಹೋಗ್ರಿ ಹೋಗ್ರಿ. ಹ್ಮ್ ಹಾ ನ- ಹಾ ನಾಳೆ ಬರ್ತೇನ್ ತಗೋ.
ಮಾ ನಾಳೆ ಮಾ ನಾಳೆ
ಹಾ ಮತ್ ನಾಳೆ.
ಮಾ ನಾ ಇಲ್ಲ ಅಮ್ಮ ನಾ ಇಲ್ಲ ಐ
ಹಾ ಏ ಇಲ್ಲ ಮಾರಾಯ. ಹಾ ಅಲ್ಲಿ ನಾವು ಹೋಗಿ ಮೀಟಿಂಗ್ ಮಾಡ್ತೇವೆ.
ಆ nói có mỹ mà rồi này nó nó mỹ mà rồi này
ಹಾ ಹಾ ಮತ್ತೇನು ಸಮಾಧಾನ ಆಗ್ಲಿಲ್ಲ ಅಂದ್ರೆ ಏನೇನ್ ನಾವೇನ್ ಹೋಗಿ ಅಲ್ಲಿ ಕುಸ್ತಿ ಆಡ್ತಾನಂತಿದ್ದೀನ?
mà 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 à à à à à mẹ uno gì à mẹ mẹ uno gì.
ಮಾತಾಡ್ಕೊಂತ ಕುಂದಿರ್ತೇನೆ, ಕಷ್ಟ ಸುಖ ಅದು ಬ್ಯಾಡ ಬೇಕ. ಹಾ
ಈ ವಿಡಿಯೋಕ್ಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ಉದ್ದೇಶ ಏನಂದ್ರ ಯಾರ್ದಾರ ಹಿಂಗ್ ಖಾಲಿ ಜಾಗ ಹೊಲ ಇರ್ತಾವ ಅಂದ್ರೆ ಇಂತ ನಾಯಿಗಳು ಹೋಗೋದು ಕಾಮನ್ ಅದ. ಇಲ್ಲಿ ಇಂತ ನೋಡಿಲ್ಲಿ.
ನಾನು ನಾಯಿ, ಇವ್ ನಾಯಿ. ಆ ಮುನಿ.
ಹಾ, ಅದಕ್ಕ
ಹಾ.
ಇಂಥ ಕೆಲ್ಸ ಮಾಡಕ್ ಹೋಗ್ಬ್ಯಾಡ್ರಿ, ತಪ್ಪ ಕೆಲ್ಸ ಇದು.
ಯಾರು ಇಂತ ಕೆಲಸ ಮಾಡಕ್ ಹೋಗ್ಬ್ಯಾಡ್ರಿ. ಇದನ್ನ ಉದ್ದೇಶಿಸಿ ನಾವ್ ವಿಡಿಯೋ ಮಾಡೇವಿ.
ಯಾರು ಇಂಥ ಉದ್ದೇಶ ಯಾರು ಮಾಡಕ್ ಹೋಗ್ಬ್ಯಾಡ್ರಿ ಅಂತ. ಇವ್ರಂತೂ ಗಂಡ ಹೆಂಡತಿ, ಇವ್ರಿಗೆ ಬ್ಯಾಡ್ ಕಮೆಂಟ್ಸ್ ಯಾವತ್ತೂ ಹಾಕಕ್ ಹೋಗ್ಬ್ಯಾಡ್ರಿ.
ಆ, ನಿಮ್ಮ ಆ, ನಿಮ್ಮ.
ಅಷ್ಟ ನಮ್ ಉದ್ದೇಶ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಗುಡ್ಡದ ಹುಲಿ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಈ ವಿಡಿಯೋ ಕಾನ್ಸೆಪ್ಟ್ ಏನಂತಂದ್ರ ಅಕ್ರಮ ಸಂಬಂಧ ಅಂತ ಹೇಳಿ. ಈ ಕಡೆ ಗಂಡನು ಇರ್ತಾನ, ಈ ಕಡೆ ಹೊರಗಡೆ ಇನ್ನೊಂದು ಸಂಬಂಧ ಇಟ್ಕೊಂಡಿರ್ತಾರಲ್ಲ, ಗಂಡ ಯಾವತ್ತು ಮೋಸ ಮಾಡ್ಬಾರ್ದಂತ ಹೇಳಿ ಇದು ಟೈಟಲ್ ಇಟ್ಕೊಂಡ ನಾವ್ ಇದೊಂದು ಉದ್ದೇಶ ಇಟ್ಕೊಂಡ್ ಒಂದ್ ವಿಡಿಯೋ ಮಾಡೇವಿ. ಇವ್ರ ನನ್ ಗಂಡ, ನಾನ ಇವ್ರ ಹೆಂಡತಿ. ಆದ್ರ ಯಾವ್ದಕ್ಕೂ ತಪ್ಪದೆ ಕಮೆಂಟ್, ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ, ಒಳ್ಳೆ ಕಮೆಂಟ್ ಹಾಕ್ರಿ ಅಂತ ಕೇಳ್ಕೊಳ್ತಾ, ನಮ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಗುಡ್ಡದ ಹುಲಿ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ಸಪೋರ್ಟುನು ಮಾಡಿ.